Mangaluru ಏರ್ಪೋರ್ಟ್ನಲ್ಲಿ siddaramaiah ಪರ ಘೋಷಣೆಯನ್ನ ಕೂಗಲಾಗಿದೆ. dk shivakumar ಬಣಕ್ಕೆ ತಿರುಗೇಟು ನೀಡಿದಂತ ಸಿಎಂ ಬಣ. siddaramaiah ನವರು ಹಾಗೂ dk shivakumar ಅವರು ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾವುದೇ ಗೊಂದಲಗಳು ಇರಬಾರ್ದು ಅಂತ ಇಬ್ರು ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡಿದ್ರು. ಆದ್ರೆ ಅದ್ಯಾವುದು ಕೂಡ ಕೆಲವರಿಗೆ ತಟ್ಟಿದಂತ ಕಾಣಿಸ್ತಾ ಇಲ್ಲ. ನೋಡಿ, ಸಿದ್ದು ಸಿದ್ದು ಅಂತೇಳಿ ಅವರೇ ಪೂರ್ಣಾವಧಿ ಸಿಎಂ ಅಂತೇಳಿ ಘೋಷಣೆ ಕೂಗಿದ್ದಾರೆ. ಮಂಗಳೂರಿನ ಏರ್ಪೋರ್ಟ್ನಲ್ಲಿ ಡಿಸಿಎಂ dk shivakumar ಬೆನ್ನಲ್ಲೇ ಸಿದ್ದು ಬೆಂಬಲಿಗರು ಕೂಡ ಶಕ್ತಿ ಪ್ರದರ್ಶನ ಮಾಡಿರೋದು. ಈ ಮೊದಲು dk shivakumar ಅವರ ಪರವಾಗಿ ಘೋಷಣೆ ಕೂಗಿದ್ರು ಡಿಕೆ ಬೆಂಬಲಿಗರು. ತದನಂತರ ಸಿಎಂ ಪರವಾಗಿ ಘೋಷಣೆ ಕೂಗಿದ್ದಾರೆ. ವೇಣುಗೋಪಾಲ್ ಅವರ ಮುಂದೆ ಡಿಕೆ ಬಣವು ಕೂಡ dk shivakumar ಅವರ ಪರವಾಗಿ ಘೋಷಣೆಗಳನ್ನ ಕೂಗಿದೆ. ಇವತ್ತೇ ಆದಂತಹ ಎರಡೂ ಘಟನೆಗಳಿದು. dk shivakumar ಪರ ಘೋಷಣೆ ಕೂಗಿದ್ರು ಅವ್ರ ಬೆಂಬಲಿಗರು. ತದನಂತರದಲ್ಲಿ siddaramaiah ನವರ ಪರ ಅವರೇ ಪೂರ್ಣಾವಧಿ ಸಿಎಂ ಅಂತೇಳಿ ಕೂಡ ಘೋಷಣೆಯನ್ನ ಕೂಗಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇವತ್ತು ಸಿಎಂ siddaramaiah ನವರು ಮಂಗಳೂರಿಗೆ ಬಂದಿದ್ದಾರೆ ಬೇರೆ ಬೇರೆ ಕಾರ್ಯಕ್ರಮಗಳ ನಿಮಿತ್ತ. ಬಟ್ ಈಗ ಒಂದ್ ಕಡೆ dk shivakumar ಅವರ ಪರ ಅವರ ಬೆಂಬಲಿಗರು ಕೂಡ dk shivakumar ಪರವಾಗಿ ಘೋಷಣೆ ಕೂಗಿದ್ದಾರೆ. ಅದಾದ ನಂತರ ಪೂರ್ಣಾವಧಿ cm siddaramaiah ಅಂತೇಳಿ ಘೋಷಣೆ ಕೂಗಿದ್ದಾರೆ. ಇಲ್ಲಿ siddaramaiah dk shivakumar ಒಂದಾಗಿ ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನ ಮಾಡಿದ್ರು ಕೂಡ ಬೆಂಬಲಿಗರು ಮಾತ್ರ ಇಲ್ಲಿ ಆ, ಒಂದಷ್ಟು ಅಸಮಾಧಾನವನ್ನ ಹೊರಹಾಕೋದನ್ನ ಬಿಡ್ತಾ ಇಲ್ಲ ಅನ್ಸುತ್ತೆ. ಸದ್ಯಕ್ಕೆ ಅಲ್ಲಿ ಏನ್ ಬೆಳವಣಿಗೆಗಳು ಕಂಡು ಬರ್ತಾ ಇದೆ, ಏನ್ ಅಪ್ಡೇಟ್ಸ್ ಇದೆ?
ಆ ಸೌಖ್ಯ, ಹೌದು, ಯಾರು ಊಹೆ ಮಾಡದ ರೀತಿಯಲ್ಲಿ ಇವತ್ತು ಈ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆವರೆಗೂ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇದೆ ಅಂತ ಏನೊಂದು ಸಂದೇಶವನ್ನ ರವಾನೆ ಮಾಡುವಂತದ್ದಾಗಿತ್ತು, ಅದಕ್ಕೆ ತದ್ವಿರುದ್ಧವಾದಂತಹ ಬೆಳವಣಿಗೆ ಇವತ್ತು ಮಂಗಳೂರಿನಲ್ಲಿ ನಡೆದಿರುವಂತದ್ದು. ಇವತ್ತು ಆ, ಬೆಳಿಗ್ಗೆ ವಿಮಾನ ನಿಲ್ದಾಣದಲ್ಲಿ ಆರಂಭವಾದಂತಹ ಈ ಒಂದು ಕುರ್ಚಿ ಕದನದ ಸಮರ ಅನ್ನುವಂಥದ್ದು ಏನಿದೆ ಬೆಂಬಲಿಗರ ಮೂಲಕ, ಅದು ಇವತ್ತು ತಾರಕಕ್ಕೇರಿದೆ ಅಂತಾನು ಹೇಳ್ಬೋದು. ಯಾಕಂದ್ರೆ dk shivakumar ಪರವಾಗಿ ಯಾವಾಗ kc venugopal ಅವರು ವಿಮಾನ ನಿಲ್ದಾಣಕ್ಕೆ ಬಂದ್ರು, ಆ ಸಂದರ್ಭದಲ್ಲಿ ಡಿಕೆಶಿ ಬೆಂಬಲಿಗರು ಡಿ ಅವರ ಪರ ಜಯಘೋಷವನ್ನ ಕೂಗಿದ್ದಾರೆ. ಇದರ ಜೊತೆಗೆ ಡಿ ಕೆ she ಅವರನ್ನೇ ಮುಂದೆ ಸಿಎಂ ಮಾಡಬೇಕು ಅಂತ ಬಹಿರಂಗವಾಗಿ ಅವರೊಂದು ಆಗ್ರಹವನ್ನ ವೇಣುಗೋಪಾಲ್ ಮುಂದೆ ಮಾಡಿರೋದು. ವೇಣುಗೋಪಾಲ್ಗೆ ಸ್ವಾಗತ ಕೋರ್ಬೇಕು ಅನ್ನುವಂತ ರೀತಿಯಲ್ಲಿ ಒಂದು ಸಕಲ ತಯಾರಿಗಳನ್ನ ಮಾಡ್ಕೊಳ್ಳಲಾಗಿತ್ತು ಭರಪೂರ ಸ್ವಾಗತಕ್ಕೆ. ಆದ್ರೆ ಆ ಸಂದರ್ಭ ಒಂದು ಅರ್ಥದಲ್ಲಿ ಕಾರ್ಯಕರ್ತರು ಅವರ ಮೇಲೆ ಮುಗಿಬಿದ್ದು ಡಿ ಕೆ she ಪರ ಜಯಘೋಷವನ್ನ ಕೂಗಿದ್ದಾರೆ. ಇದನ್ನ ಕಂಡು ವೇಣುಗೋಪಾಲ್ ಅವರೇ ಒಂದು ಅರ್ಥದಲ್ಲಿ ತಬ್ಬಿಬ್ಬಾಗಿದ್ದಾರೆ ಅಂತಾನೂ ಹೇಳ್ಬೋದು. ಆ ಬಳಿಕ ಆ ಅವರ ಕಾರ್ಯಕರ್ತರು ಅಥವಾ ಬೆಂಬಲಿಗರು ನೇರವಾಗಿ ಡಿ ಕೆ she ಅವರು ಸಿಎಂ ಆಗ್ಬೇಕು ಅನ್ನೋದನ್ನ ಘಂಟಾಘೋಷವಾಗಿ ಅಲ್ಲಿ ಹೇಳ್ತಾ ಇದ್ದಿದ್ದನ್ನ ನಾವು ಗಮನಿಸಬಹುದು. ಇದರ ಜೊತೆಗೆ ಅನೇಕ ಕೆಪಿಸಿಸಿಯ ಹುದ್ದೆಯಲ್ಲಿ ಇರುವಂತಹ ಕಾಂಗ್ರೆಸ್ ಮುಖಂಡರು ಕೂಡ ಅಲ್ಲಿ ಇದ್ರು ಈ ಸಂದರ್ಭದಲ್ಲಿ. ಅದಾದ ಬಳಿಕ siddaramaiah ನವರ ಆಗಮನವಾಗುತ್ತೆ. ಈ ಸಂದರ್ಭದಲ್ಲಿ siddaramaiah ಪರವಾದಂತಹ ಬೆಂಬಲಿಗರು siddaramaiah ನವರೇ ಪೂರ್ಣಾವಧಿ ಸಿಎಂ ಅನ್ನುವಂತ ರೀತಿಯಲ್ಲಿ ಘೋಷಣೆ ಕೂಗೋದಕ್ಕೆ ಶುರು ಮಾಡಿದ್ರು. ಡಿ ಕೆ she ಬೆಂಬಲಿಗರಿಗಿಂತ ನಾವೇನು ಕಮ್ಮಿ ಇಲ್ಲ ಅನ್ನುವಂತ ರೀತಿಯಲ್ಲಿ ಬಹಳ ಬಲಿಷ್ಠವಾಗಿ ಅಲ್ಲಿ ಘೋಷಣೆಗಳನ್ನ ಕೂಗುವಂತದ್ದು ಕಂಡು ಬಂತು. ಅದಕ್ಕೆ ಟಕ್ಕರ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅಲ್ಲಿ ಜಯಘೋಷಗಳನ್ನ ಕೂಗಿದ ರೀತಿಯಲ್ಲಿ ಇತ್ತು. siddaramaiah ನವರೇ ಮುಂದಿನ ಆ ಸಿಎಂ ಮತ್ತು ಪೂರ್ಣಾವಧಿ ಸಿಎಂ ಅನ್ನುವಂತಹ ರೀತಿಯ ಘೋಷಣೆಗಳನ್ನ ಅಲ್ಲಿ ಕೂಗುವಂತಹ ಬೆಳವಣಿಗೆಗಳು ಕೂಡ ಸದ್ಯ ನಡೆದಿದೆ. ಸೊ kc venugopal ಇವತ್ತು ಮಂಗಳೂರಿಗೆ ಬರ್ತಾ ಇದ್ದಾರೆ ಮತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ siddaramaiah ನವರು ವೇಣುಗೋಪಾಲ್ ರವರನ್ನ ಮುಖಾಮುಖಿಯಾಗಿ ಮೊದಲ ಬಾರಿ ಭೇಟಿ ಆಗ್ತಾ ಇದ್ದಾರೆ ಅನ್ನುವಂತ ಸಂದರ್ಭದಲ್ಲಿ ಈ ರೀತಿಯ ಒಂದು ರಾಜಕೀಯ ಹೈಡ್ರಾಮಾ ನಡೆಯುತ್ತೆ ಅನ್ನುವಂತ ನಿರೀಕ್ಷೆಗಳು ಇತ್ತು. ಆದರೆ ಇವತ್ತು ನಿರೀಕ್ಷೆಗೂ ಮೀರಿದಂತ ಬೆಳವಣಿಗೆ ಮಂಗಳೂರಿನ ಬೆಳವಣಿಗೆಗೆ ಮಂಗಳೂರಿನ ವಿಮಾನ ನಿಲ್ದಾಣ ಸದ್ಯ ಸಾಕ್ಷಿಯಾಗಿರುವಂತದ್ದು. ಈಗಾಗಲೇ siddaramaiah ಹಾಗೂ ಡಿ ಕೆ siddaramaiah, ವೇಣುಗೋಪಾಲ್ ಮತ್ತು ಸಚಿವರಾದಂತಹ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಜಮೀರ್ ಅಹಮದ್, ದಿನೇಶ್ ಗುಂಡೂರಾವ್, ಗೃಹ ಸಚಿವ ಪರಮೇಶ್ವರ್ ಅವರು, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತು ಗಾಂಧಿ ಸಂವಾದ ಶತಮಾನೋತ್ಸವಕ್ಕೋಸ್ಕರ ಆ ಉಳ್ಳಾಳದ ಕೊಣಾಜೆಗೆ ಸದ್ಯ ತೆರಳಿದ್ದಾರೆ. ಆದರೆ ಕಾರ್ಯಕ್ರಮಕ್ಕೂ ಮುನ್ನ ಒಂದು ಗೌಪ್ಯ ಸಭೆ ನಡೆಯುವ ಸಾಧ್ಯತೆ ಇದೆ. ಆ ಗೌಪ್ಯ ಸಭೆಗೆ ಬೇಕಾದಂತಹ ತಯಾರಿಗಳನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಗೆಸ್ಟ್ ಹೌಸ್ ನಲ್ಲಿ ಈಗಾಗಲೇ ಎಲ್ಲರೂ ಒಟ್ಟಾಗಿದ್ದಾರೆ. ಸೊ ನಿನ್ನೆ ಆದಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಒಂದು ವಿವರಣೆ ಸೇರಿದಂತೆ ಇವತ್ತು ನಡೆದಂತಹ ಬೆಳವಣಿಗೆ ಏನಿದೆಯೋ ಅದ್ರ ಬಗ್ಗೆ ಇವತ್ತು ಚರ್ಚೆ ನಡೀಲಿಕ್ಕಿದೆ. ಎಲ್ಲಾ ಮಿನಿಸ್ಟರ್ಗಳು ಕೂಡ ಅಲ್ಲಿ ಇರುವಂತದ್ದು ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಗೆ ಇವತ್ತು ಮಂಗಳೂರಿನ ಉಳ್ಳಾಳ ಸಾಕ್ಷಿ ಆಗ್ಲಿಕ್ಕಿದೆ. ಸೊ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟಂತಹ ಒಂದು ದೊಡ್ಡ ಬೆಳವಣಿಗೆ ಇವತ್ತು ನಡೀಲಿಕ್ಕಿರುವಂತದ್ದು. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.